ನಮ್ಮ ಹೋರಾಟಗಳು ಮನ್ಕೊಂಡು ಎಲ್ಲ ವಾಪಸ್ ತಗೊಂಡು ಕ್ರಿಶ್ಚಿಯನ್ ಅಂತ ನಂಬಿಸಿದ್ರೆ ನಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ವಿ ನಾವು. ಮತ್ತೆ ಈ ಹದಿನೈದು ಜಾತಿಗಳ ಇಟ್ಟಿರೋದು ಎಷ್ಟು ಸರಿ? ಇವತ್ತು ಈಗಾಗಲೇ ನಾವು ಇದಕ್ಕೆ ಹೋರಾಟ ಮಾಡ್ತಾ ಇದ್ವಿ. ಮತ್ತೆ ನಾಳೆ ಹಿಂದೂ ಸಂಘಟನೆಗಳು ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸೇರಿದ್ರಿ. ಇಷ್ಟು ವಿವರಗಳನ್ನ ನಮ್ಮ ನಾಯಕರಾದಂತ ಸಂಪಂಗಗಳನ್ನ ವಿವರವಾಗಿ ನಿಮ್ಗೆ ಹೇಳಿ ಅಂತ ಅವ್ರಿಗೆ ನಾನು ಹೇಳಿ ನನ್ನ ಮಾತು ವಿರಾಮ ಹೇಳ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಜಿಲ್ಲೆಯ ಅಧ್ಯಕ್ಷರಾದಂಥ ಸಂಪತ್ ಅವರೇ, ಮಾಡುವಂತ ಅನ್ಯಾಯವನ್ನ ಅನ್ಯಾಯವನ್ನ ತಿಳಿಸಿ ನಿಮ್ಮ ಮೂಲಕ ಸಾರ್ವಜನಿಕವಾಗಿ ಆ ಸಮಾಜ ಎತ್ತ ಎಚ್ಚೆತ್ತುಕೊಳ್ಳುವಂತ ಒಂದು ಕೆಲಸವನ್ನ, ಪ್ರಾಮಾಣಿಕ ಒಂದು ಪ್ರಯತ್ನವನ್ನ ಭಾರತೀಯ ಜನತಾ ಪಾರ್ಟಿ ಇವತ್ತು ನಾವೆಲ್ಲರೂ ಕೂಡ ಮಾಡಬೇಕು. ಈ ವಿಷಯ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಇವತ್ತು ಏಕಕಾಲಕ್ಕೆ ಪತ್ರಿಕಾಗೋಷ್ಠಿ ನಡೀತಾ ಇದೆ. ಕಳೆದ ಎರಡು ತಿಂಗಳಿಂದ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವರಿಗೆ ಮೀಸಲಿಟ್ಟ ಹಣದಲ್ಲಿ ಸುಮಾರು ನೂರ ಐವತ್ತು ಎಸ್ ಸಿಗಳಿಗೆ ಸೇರಿರ್ತಕ್ಕಂಥ ನೂರೊಂದು ಜಾತಿಯಲ್ಲಿ ಎಲ್ಲೂ ಕೂಡ ಅಲ್ಲಿ ಆ ಎಸ್ ಸಿಗಳು ನೂರೊಂದು ಜಾತಿ ಮುಂದೆ ಕ್ರಿಶ್ಚಿಯನ್ ಅನ್ನೋ ಪದ ಎಲ್ಲೂ ಇರಲಿಲ್ಲ, ಅದಕ್ಕೆ ಕಾಲಮೇ ಇರಲಿಲ್ಲ. ಆದ್ರೆ ಕಳೆದ ಎರಡು ತಿಂಗಳ ನಂತರ ಯಾಕೆ ದಿಢೀರಂತ ಸರ್ಕಾರ ಈ ಬಗ್ಗೆ ಯಾಕೆ ಈ ರೀತಿ ದುರಾಡಳಿತ ಯೋಚನೆಯನ್ನ ಮಾಡ್ತು ಅನ್ನೋದು ನಮಗೆ ಯಕ್ಷ ಪ್ರಶ್ನೆ ಆಗಿದೆ. ಈ ಮಧ್ಯೆ ಸುಮಾರು ನಲವತ್ತೆಂಟು ಜಾತಿಗಳನ್ನ ಗುರುತಿಸಿ, ಉದಾಹರಣೆಗೆ ಒಕ್ಕಲಿಗ ಕ್ರಿಶ್ಚಿಯನ್ನು, ಬ್ರಾಹ್ಮಣ್ ಬ್ರಾಹ್ಮಣ್ ಕ್ರಿಶ್ಚಿಯನ್ನು, ಲಿಂಗಾಯತ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ನು, ಈ ರೀತಿ ಅನೇಕ ಹೆಸರುಗಳ ಮುಂದೆ ಕ್ರಿಶ್ಚಿಯನ್ ಅನ್ನೋ ಪದಗಳನ್ನ ಸೇರಿ ನಲವತ್ತೆಂಟು ಜಾತಿಗಳ ಮುಂದೆ ಈ ರೀತಿ ಮಾಡಿ ಇವತ್ತಿಂದ ಪ್ರಾರಂಭ ಆಗಿರ್ತಕ್ಕಂಥ ಹಿಂದುಳಿದ ಆಯೋಗಗಳ ಮೂಲಕ ಮತ್ತೊಂದು ಸಾರಿ ಸಮೀಕ್ಷೆ ಮಾಡುವಂಥದ್ದಕ್ಕೆ ಸರ್ಕಾರ ಆದೇಶ ಮಾಡಿದೆ. ಅದ್ರ ನಮ್ಮ ಪ್ರಶ್ನೆ ಏನಂತ ಹೇಳಿದ್ರೆ, ಈ ಪರಿಶಿಷ್ಟ ಜಾತಿಗೆ ಪರಿಶಿಷ್ಟ ಪಂಗಡಿಗೆ ಸೇರಿರ್ತಕ್ಕಂಥ ನೂರೊಂದು ಜಾತಿಯ ಸಮೀಕ್ಷೆ ಕಳೆದ ಎರಡು ತಿಂಗಳಿಂದ ವರದಿಯನ್ನ ತಯಾರು ಮಾಡಿ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಒಪ್ಪಿಸಿದ ನಂತರ ಮತ್ತೆ ಅದೇ ಜಾತಿಗಳನ್ನ ಎರಡು ತಿಂಗಳಾದ್ಮೇಲೆ ಸರ್ವೆ ಮಾಡೋದು ಸೂಕ್ತನ? ಹಣ ಯಾರ್ದು? S C P T S ಹಣ ನೂರೈವತ್ತು ಕೋಟಿ ಖರ್ಚು ಮಾಡಿದ್ರಿ. ಅಲ್ಲಿ ಯಾವ್ಯಾವ ಪಂಗಡಕ್ಕೆ ಎಷ್ಟೆಷ್ಟು ಕೊಡ್ಬೇಕು ಅಂತ ಹೇಳ್ಬಿಟ್ಟು ನೀವು ಅಲ್ಲಿ ಆ ವರ್ಗಗಳಾಗಿ ವಿಂಗಡಣೆ ಮಾಡಿದ್ರಿ. ಅದರ ಮಧ್ಯೆನೂ ಕೂಡ ಅಲೆಮಾರಿ ಅನ್ನುವಂತ ಅರೆ ಅಲೆಮಾರಿ ಅಂತ ಆ ಕಡು ಬಡತನದಲ್ಲಿರ್ತಕ್ಕಂಥ ಐವತ್ತೊಂಬತ್ತು ಜಾತಿಗಳಿಗೂ ಕೂಡ ನೀವು ಅನ್ಯಾಯ ಮಾಡಿದಿರಿ. ಅವರು ಪ್ರತ್ಯೇಕವಾಗಿ ನೀವು ಮೀಸ ಮೀಸಲಿಟ್ಟಿಲ್ಲ ಶೇಕಡವಾರು. ಅದ್ರ ಜೊತೆಗೆ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅನ್ನುವಂಥದ್ದು ಕೂಡ ಇವ್ರು ಯಾವ ಪಂಗಡಕ್ಕೆ ಸೇರ್ತಾರೆ ಅನ್ನುವಂಥದ್ದು ಕೂಡ ನೀವೇನು ಉಲ್ಲೇಖ ಮಾಡಿಲ್ಲ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಇದು ಜಾತಿಯ ಪದನಾಮಗಳಲ್ಲ.
ಇದೊಂದು ಗೌರವದಿಂದ ಗೌರವಯುತವಾದಂತ ಒಂದು ಪದ ಬಳಕೆಗೆ ಮಾತ್ರ ಸೀಮಿತ ಅಷ್ಟೇ ಹೊರತು ಮೂಲ ಜಾತಿಗಳು ಅಲ್ಲವೇ ಅಲ್ಲ, ಇದು ಕೂಡ ಗೊಂದಲದ ಗೂಡಾಗಿದೆ. ಐವತ್ತೊಂಬತ್ತು ಜಾತಿಗಳ ಅರೆಮಾ ಅರೆಮಾ ಅಲೆಮಾರಿ ಮತ್ತೆ ಅರೆ ಅಲೆಮಾರಿ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅನ್ನುವಂಥದ್ದು ಈಗಲೂ ಗೊಂದಲದಲ್ಲಿ ಇದ್ರೂ ಸಹ ಮತ್ತೆ ತಿರುಗಿ ನೀವು ಎಸ್ ಸಿಗಳಲ್ಲಿ ಬರ್ತಕ್ಕಂಥ ಸುಮಾರು ಆದಿ ಆಂಧ್ರ ಕ್ರಿಶ್ಚಿಯನ್ನು, ಆದಿ ದ್ರಾವಿಡ ಕ್ರಿಶ್ಚಿಯನ್ನು, ಆದಿ ಕರ್ನಾಟಕ ಕ್ರಿಶ್ಚಿಯನ್ನು, ಬಂಜಾರ, ಬುಡುಗ, ವಲಯ, ಲಂಬಾಣಿ, ಮತ್ತೆ ಲಂಬಾಣಿ, ಮಾದಿಗ, ಮಹಾರ್, ಮಾಲ, ಪರೆಯ, ವಡ್ಡ, ಈ ರೀತಿ ಅನೇಕ ಪದಗಳನ್ನ ಬಳಸಿ ನಲವತ್ತೆಂಟು ಜಾತಿಗಳನ್ನ ನೀವು ಮತ್ತೆ ಸರ್ವೆ ಮಾಡಬೇಕು, ಇವು ಕ್ರಿಶ್ಚಿಯನ್ ಅಂತ ಬಳಸಿ ಅಂತೇಳಿ ನೀವೇನೋ ಕೂಡ ರಾಜ್ಯದ ಜನರಿಗೆ ದಿಕ್ಕು ತಪ್ಪಿಸ್ತಾ ಇದ್ದೀರಿ. ನಾಲ್ಕು ಕಳೆದ ನಾಲ್ಕು ದಿನಗಳಿಂದ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಾತಿಯ ಮುಖಂಡರು, ಮಠಾಧೀಶರು ಸೇರಿ ಇವತ್ತು ಮಾಧ್ಯಮದ ಮೂಲಕ, ಹೋರಾಟಗಳ ಮೂಲಕ ನಿಮ್ಮ ವಿರುದ್ಧ ಮಾಡಿದಾಗ ನೀವೇನ್ ಮಾಡಿದ್ರಿ? ನಿನ್ನೆ ಮೂವತ್ತ್ ಮೂರು ಜಾತಿಗಳಿಗೆ ಕ್ರಿಶ್ಚಿಯನ್ ಅಂತ ಪದ ಬಳಸೋದು ತೆಗೆದುಹಾಕಿದ್ದೀವಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮಾಧ್ಯಮದ ಮೂಲಕ ಹೇಳಿದ್ದಾರೆ. ಆದ್ರೆ ನಲವತ್ತೆಂಟು ಜಾತಿಗಳ ಪೈಕಿ ಮೂವತ್ತ್ ಮೂರನ್ನ ತೆಗೆದು ಇನ್ನು ಹದಿಮೂರನ್ನ ಹಾಗೆ ಉಳಿಸುವಂತದ್ದು ಏನ್ ಸರಿ? ಯಾಕೆ ಈ ರೀತಿ ಮಾಡಿದ್ದೀರಿ ಅಂದ್ರೆ, ದಲಿತರಂತ ಎಸ್ ಸಿಗಳಂತ ನಾವೇನ್ ನೂರೊಂದು ಜಾತಿಯಲ್ಲಿ ಇದ್ದೀವಿ, ಮತ್ತೆ ನಾವು ಹೊಡೆದಾಡ್ಕೊಂಡು ಸಾಯ್ಬೇಕು ಬೀದಿಗಳಲ್ಲಿ, ನಿಮ್ದಿಷ್ಟು ನಮ್ದಿಷ್ಟು ಅಂತೇಳಿ ಮತ್ತೆ ತಿರುಗಿ ಸರ್ವೆ ಆಗ್ಬೇಕು. ಹಣ ಒಂದು ಕಡೆ ಸರ್ಕಾರದ ಹಣ ಅಂತಲ್ಲ, ಅದು ನಮ್ಮ ಹಣನೇ. ಹಣನ ಮತ್ತೆ ತಿರುಗಿ ನಾನೂರ ಐನೂರು ಕೋಟಿ ಖರ್ಚು ಮಾಡ್ತೀರಿ. ಈಗಾಗಲೇ ಆ ಬಲಗೈ, ಎಡಗೈ, ಮತ್ತೆ ಬೋವಿ, ಲಂಬಾಣಿ, ಕೊರಮ, ಕೊರಚ ಎಲ್ಲ ಆ ಪಂಗಡಗಳಲ್ಲೂ ಕೂಡ ಒಂದು ರೀತಿ ನಮ್ಮ ಮುಂದೆ ಏನಾಗುತ್ತೋ, ಈ ಸರ್ಕಾರ ಏನ್ ಮಾಡುತ್ತೋ ಅನ್ನುವಂಥ ಆತಂಕದಲ್ಲಿದ್ದಾರೆ. ಯಾಕಂತಂದ್ರೆ ಸಾಮಾಜಿಕವಾಗಿ, ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಈ ವರ್ಗಗಳು ಮುಂದೆ ಬರಬೇಕು. ಅದಕ್ಕಾಗಿ ಶೈಕ್ಷಣಿಕವಾಗಿ ಒಂದು ಸರ್ವೆ ಆಗ್ಬೇಕಂತೇಳಿ ಮೂಲ ಉದ್ದೇಶ ಇದ್ರೂ ಕೂಡ ಸಮೀಕ್ಷೆನೇ ಅದು ಅಂತಿಮ. ಇನ್ನೇನದು ಬರುವ ಇಪ್ಪತ್ತಾರನೇ ಸಾಲಿನಲ್ಲಿ ಪ್ರಾರಂಭ ಆಗುತ್ತೆ. ಅದರ ಆಧಾರದ ಮೇಲೆ ಎಲ್ಲವೂ ಕೂಡ ನಿಗದಿ ಆಗೋದು. ಆದ್ರೆ ಮೊನ್ನೆ ಮುಖ್ಯಮಂತ್ರಿಗಳು ಮತ್ತೆ ಅವರ ಸಚಿವ ಸಂಪುಟ ಇದನ್ನ ಯಾಕೆ ಈ ರೀತಿ ಜನಗಳ ಮಧ್ಯದಲ್ಲಿ ಆ ದ್ವೇಷದ ವಿಷಬೀಜವನ್ನು ಬಿತ್ತಿ ಒಂದು ಜಾತಿಯನ್ನು ಕಂಡ್ರೆ ಮತ್ತೊಂದು ಜಾತಿ ಆಗಬಾರ್ದು ಅನ್ನುವಂಥ ರೀತಿಯಲ್ಲಿ ಒಂದು ಅಂತ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ನೀವೇ ಕಾರಣಕರ್ತರಾಗಿ ಜಾತಿ ಸಮೀಕ್ಷೆ ಮಾಡಿ ನಮ್ಗೆ ಕೊಡಿ ಅಂತೇಳಿ ವಾದ ಮಾಡ್ತಾ ಇದ್ದಿದ್ದು, ಹೋರಾಟ ಮಾಡ್ತಾ ಇದ್ದಿದ್ದು ಯಾರು ಶೋಷಿತ ವರ್ಗಗಳಿಗೆ ಸೇರಿದಂತ, ಉದಾಹರಣೆಗೆ ಬಲಗೈ, ಎಡಗೈ ಪಂಗಡದವರು ಬಹಳ ಹಿಂದುಳಿದವರು, ಅತಿ ಹಿಂದುಳಿದವರು, ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಹಿಂದುಳಿದಿದ್ದಾರೆ. ಅದರ ಜೊತೆಗೆ ಕೊರಮ, ಕೊರಚ, ಲಂಬಾಣಿ, ಕೊಯ್ಲಿ, ಬೋವಿ ಇವರೆಲ್ಲ ಏನಿದ್ದಾರೆ ಅವರೆಲ್ಲರೂ ಕೂಡ ಜನಸಂಖ್ಯೆಗೆ ಅನುಗುಣವಾಗಿ ಅವರಿಗೆಲ್ಲ ಸೌಲಭ್ಯಗಳು ಸಿಗಲಿ ಅನ್ನುವಂತ ಉದ್ದೇಶ ನಾವು ಒಪ್ತೇವೆ. ಆದ್ರೆ ಇದು ದುರುದ್ದೇಶ ಸರ್ಕಾರದ ಏನಿತ್ತು ಅನ್ನೋದು ಕೂಡ ಸಾರ್ವಜನಿಕವಾಗಿ ಚರ್ಚೆ ಆಗ್ಬೇಕಲ್ಲ.
ಅಲ್ವಾ? ಸಂವಿಧಾನದ ಆ, ವಿಧಿ ಮುನ್ನೂರ ನಲವತ್ತೊಂದರನ್ನ ನೀವು ವೈಲೇಟ್ ಮಾಡ್ತಾ ಇದ್ದೀರಿ, ಅದನ್ನ ಪಾಲಿಸ್ತಾ ಇಲ್ಲ. ಯಾವುದೇ ಒಂದು ಜಾತಿನ ಸೇರಿಸಬೇಕು, ಒಂದು ಜಾತಿನ ತೆಗಿಬೇಕು ಅಂತ ಹೇಳಿದ್ರೆ ಸಂವಿಧಾನ ಸಂವಿಧಾನದ ಮುನ್ನೂರ ನಲವತ್ತೊಂದು ಮತ್ತೆ ಮುನ್ನೂರ ನಲವತ್ತೆರಡು ಬಾರ್ ಎರಡು ಅನ್ನ ನೀವು ಮಾಡೋಕೆ ನಿಮಗೆ ಅಧಿಕಾರನೇ ಇಲ್ಲ. ಅದು ಮಾಡುವಂಥದ್ದು ಕೇಂದ್ರ ಸರ್ಕಾರ. ಅದು ಸಂವಿಧಾನದ ತಿದ್ದುಪಡಿ ಆಗ್ಬೇಕು, ಆಗ ಮಾತ್ರ ಅದು ನೈನ್ ಶೆಡ್ಯೂಲ್ ಅಲ್ಲಿ ಸೇರಿಸಿ ಆಮೇಲೆ ಇವೆಲ್ಲವೂ ಜಾರಿಗೆ ಆಗ್ಬೇಕಾಗಿದೆ. ಇವೆಲ್ಲವೂ ಕೂಡ ಸಹ ಜನರಿಗೆ ನೀವು ಜನರಿಗೆ ಸಾಲ ಬ- ಬಹಿರಂಗವಾಗಿ ನೀವು ಸತ್ಯನೇ ಹೇಳೋದಿಲ್ಲ, ಸುಳ್ಳನ್ನು ಹೇಳ್ತೀರಿ. ಎರಡು ತಿಂಗಳಿಂದ ನೂರೈವತ್ತು ಕೋಟಿ ಖರ್ಚು ಮಾಡಿ ನ್ಯಾಯಮೂರ್ತಿಗಳ ನಾಗಮೋಹನ್ ದಾಸರ ವರದಿ ಬಂದಿದೆ. ಅದರಲ್ಲಿ ಈಗ ಯಾರಿಗೆ ಎಷ್ಟು ಕೊಡಬೇಕು ಏನೇನಂತದನ್ನ ಕೆಲವ್ರಿಗೆ ಹಂಚಿದ್ದೀರಿ, ಇನ್ನು ಕೆಲವರಿಗೆ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ನೀವು ಅವರನ್ನ ಕೇವಲ ಮತ ಬ್ಯಾಂಕ್ ಆಗಿ ಇಟ್ಕೊಳ್ಬೇಕು ಅವ್ರನ್ನ ಅನ್ನೋಂಥ ರೀತಿಯಲ್ಲಿ ನೀವು ಮಾಡ್ತಾ ಇದ್ದೀರಿ. ನಮ್ಮ ವಾದ ಇದೆ ಭಾರತೀಯ ಜನತಾ ಪಾರ್ಟಿದು, ಇವತ್ತು ಕೂಡ ನಾವು ಅದೇ ಹೋರಾಟಕ್ಕೆ ನಾವು ಬೆಂಬಲ ಕೊಡೋದೇನಿದ್ರೆ ಅಲೆಮಾರಿ ಮತ್ತೆ ಅರೆ ಅಲೆಮಾರಿ ಐವತ್ತೊಂಬತ್ತು ಜಾತಿಗಳು ಕೂಡ ಪ್ರತ್ಯೇಕವಾಗಿ ನೀವು ಶೇಕಡಾವಾರು ಅವರ ಜಾತಿ ಆ, ಜನಸಂಖ್ಯೆಗೆ ಅನುಗುಣವಾಗಿ ನೀವು ಪ್ರತ್ಯೇಕವಾದಂತ ಮೀಸಲಿಡಬೇಕು ಅನ್ನುವಂತ ನಮ್ಮ ಆಗ್ರಹ ಇದೆ ಇವತ್ತು ಕೂಡ. ಅದರ ಜೊತೆಗೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಮಾಲ ಏನಿದೆ ಇವ್ರಿಗೂ ಕೂಡ ನೀವು ಅವರ ಜನಸಂಖ್ಯೆಗೆ ಅನುಗುಣವಾಗಿ ಅಂತ ನೀವು ಕೊಡೋದ್ರ ಬದಲಿಗೆ ಅವರ ಮೂಲ ಜಾತಿಗಳನ್ನ ನೀವು ಗುರುತಿಸಿ ಅವರನ್ನ ಆ ವರ್ಗಗಳಿಗೆ ಸೇರಿಸಿ ಅಂತ ನಾವು ಕೇಳ್ತಾ ಇದೀವಿ ಅವತ್ತಿಂದ ಇಲ್ಲಿವರೆಗೂ ಕೂಡ. ಮುಂದಕ್ಕೂ ಅದೇ ನಮ್ಮ ವಾದ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಅವ್ರನ್ನ ಪ್ರತ್ಯೇಕವಾಗಿ ಇಡ್ತಾ ಇದ್ದೀರಿ. ಅದು ಜಾತಿ ಅಲ್ಲ. ಅದು ಆದಿ ಕರ್ನಾಟಕ, ಆದಿ ಆಂಧ್ರ ಒಂದು ಗೌರವಯುತವಾದಂತ ಒಂದು ಪದ. ನಾಲ್ವಡಿ ಕೃಷ್ಣರಾಜೇಂದ್ರ ಕಾಲ ರಾಜರ ಒಡೆಯರ ಕಾಲದಲ್ಲಿ ಅದು ಈ ರೀತಿ ನೀವು ಪದ ಬಳಕೆ ಮಾಡಿ ಒಲೆಯ ಮಾದಿಗ ಅಂತ ಹೇಳಬೇಡಿ, ಅದು ಅಗೌರವವಾದಂತ ಪದ ಅಂತೇಳಿ ಮಹಾರಾಜರು ಹೇಳಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ. ಆದಿ ಕರ್ನಾಟಕ ಆದಿದ್ದ. ಆದ್ರೆ ಇವತ್ತು ನೀವು ಮಾಡ್ತಕ್ಕಂಥ ಹುನ್ನಾರ ಏನಿದೆ, ಕಳೆದ ನಾಲ್ಕೈದು ದಿನಗಳಿಂದ ನಲವತ್ತೆಂಟು ಜಾತಿಗಳ ಪೈಕಿ ಮೂವತ್ಮೂರು ಜಾತಿಗಳನ್ನ ಕ್ರಿಶ್ಚಿಯನ್ ಅನ್ನೋ ಪದ ತೆಗೆದಾಕಿದ್ದೀವಿ ಅಂತೇಳಿ ನೀವು ಅವರ ಪರವಾಗಿ ಮುಖ್ಯಮಂತ್ರಿಗಳು ಪತ್ರಿಕಾಗೋಷ್ಠಿ ಕರೆದಿದ್ದೀರಿ. ಸಂತೋಷ, ಅದರ ವಿರುದ್ಧ ನಾವಿಲ್ಲ. ಆದ್ರೆ ಇವರಿಗಾಗಿ ಹದಿಮೂರು ಜಾತಿಗಳಿಗೆ ಯಾಕೆ ನೀವು ಕ್ರಿಶ್ಚಿಯನ್ ಕಮ್ಯುನಿಟಿ, ದಲಿತ ಕ್ರಿಶ್ಚಿಯನ್, ಈ ಬುಡಗ ಜಂಬ, ಲಮ್ಮ ಲಂಬಾಣಿ, ವಲಯ, ಮಾದಿಗ, ಪರಿಯ, ವರ್ಮ, ಈ ರೀತಿ ಯಾಕೆ ನೀವು ನಮ್ಮನ್ನು ತಿರುಗಿ ಮತ್ತೆ ಅವಮಾನ ಮಾಡ್ತಾ ಇದ್ದೀರಲ್ಲ ಸಾರ್ವಜನಿಕವಾಗಿ ನಮ್ಮನ್ನ? ಮತ್ತೆ ಹಾಗಾದ್ರೆ ನಾವು ಹಿಂದೂಗಳು ಒಗ್ಗಟ್ಟಾಗೋದು ಬೇಡವಾ? ಅಂದ್ರೆ ನಿಮ್ಗೆ ಎಲ್ಲರೂ ಛಿದ್ರ ಛಿದ್ರವಾಗಿ ಒಡೆದು ಆಳ್ಬೇಕು. ಯಾರು ಈ ವೇದಿಕೆ ಕೂತಂತವರಾಗ್ಲಿ, ನೀವು ಅಲ್ಲಿ ಕೂತಿರ್ತಕ್ಕ ನಾವು ಯಾರು ಒಂದಾಗಲೇಬಾರದು. ಈ ದೇಶದಲ್ಲಿ ವ್ಯವಸ್ಥಿತವಾದಂತ ಒಂದು ಹುನ್ನಾರ ಇವತ್ತು ನಡ್ಕೊಂಡ್ ಬಂದಿಲ್ಲ. ಇದು ಸ್ವಾತಂತ್ರ್ಯ ಬಂದಾಗಿಂದನೂ ಕೂಡ, ಸ್ವಾತಂತ್ರ್ಯ ಪೂರ್ವದಲ್ಲೂ ಕೂಡ ನಿಮ್ಮದೇ ಆದಂತ ಈ ಒಂದು ವ್ಯವಸ್ಥಿತವಾದ ಹುನ್ನಾರವನ್ನ ಮಾಡ್ಕೊಂಡ್ ಬರ್ತಾ ಇದೆ.
ಅದಕ್ಕೆ ನಾವು ಖಂಡಿಸ್ತಾ ಇದ್ದೀವಿ, ಆಗ್ರಹ ಮಾಡ್ತಾ ಇದ್ದೀವಿ. ಕೂಡಲೇ ಆಯೋಗದ ಅಧ್ಯಕ್ಷರು ಇವತ್ತೇನೆ ಇವರಿಗೂ ಕೂಡ ನಾವು ಕ್ರಿಶ್ಚಿಯನ್ ಅನ್ನೋ ಪದವನ್ನ ತೆಗೆದು ಮೂಲ ಜಾತಿಯನ್ನ ಬರೆಸಿ ಅಂತ ಹೇಳಿ ಅನ್ನುವಂತ ವಿಷಯವನ್ನ ಮಾಧ್ಯಮದ ಮೂಲಕ ಕರ್ನಾಟಕದ ನಾಡಿನ ಎಲ್ಲ ಜನರಿಗೂ ನೀವು ತಿಳಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಈ ಜನರು ಅಸಮರ್ಥರು, ಇವರೇನು ಕೇಳೋದಿಲ್ಲ, ಹೋರಾಟಕ್ಕೆ ಇಳಿಯೋದಿಲ್ಲ, ಬೀದಿಗೆ ಬರೋದಿಲ್ಲ, ನ್ಯಾಯ ಕೇಳೋದಿಲ್ಲ, ಇದರಿಂದ ಯಾವ ಪಕ್ಷನೂ ಇಲ್ಲ ಅಂತ ನೀವೇನು ತಿಳ್ಕೊಳಕ್ ಹೋಗಬೇಡಿ. ಯಾರು ದಡ್ರೇನಲ್ಲ, ಎಲ್ಲರೂ ಬುದ್ಧಿವಂತರಿದ್ದಾರೆ. ಅಂದ್ರೆ ರಾಜ್ಯದಲ್ಲಿ ನೀವು ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿದ್ರಿ, ಅಧಿಕಾರ ನಿಮ್ ಕೈ ಕೊಟ್ಬಿಟ್ಟಿದ್ದಾರೆ. ಹಂಗಾಗಿ ಅದನ್ನು ದುರುಪಯೋಗ ಮಾಡ್ಕೊಂಡು ಈ ಜನರಿಗೆ ಮೋಸ ಮಾಡ್ತಾ ಇದ್ದೀರಿ ನೀವು. ಇನ್ನು ಮುಂದೆ ಮೋಸ ಮಾಡುವಂತ ಯಾವುದೇ ಸಂದರ್ಭ ಒದಗಿ ಬರೋದಿಲ್ಲ ಕಾಂಗ್ರೆಸ್ ಅವ್ರಿಗೆ. ಜಾತಿಗಳ ಮಧ್ಯದಲ್ಲಿ ನಮ್ಮನ್ನ ಯಾಕೆ ಒಂದಾಗಿ ಜಾ ವಿಷ ಬೀಜವನ್ನು ಬಿತ್ತಿ ನಮ್ಮನ್ನ ಯಾಕೆ ಒಂದಾಗಕ್ ಬಿಡ್ತಾ ಇಲ್ಲ ನೀವು? ನಮ್ಮನ್ನ ಯಾಕೆ ಒಂದಾಗಕ್ ಬಿಡ್ತಾ ಇಲ್ಲ? ನಾವು ನಿಮ್ಮನ್ನ ಏನ್ ಕೇಳಿದೀವಿ? ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಮೂಲ ಜಾತಿಗಳೇನಿದೆಯೋ ಅದಕ್ಕೆ ತಕ್ಕಂತೆ ನೀವು ನಮಗೆ ಶೇಕಡಾವಾರು ನಮಗೆ ನಿಗದಿ ಮಾಡಿ ಅಂತೇಳಿ ಕೇಳ್ತೀವಿ ಹೊರತು ಅದಕ್ಕೆ ಮೀರಿ ಇನ್ನೊಬ್ಬರ ಅನ್ನ ಕಿತ್ತು ನಮಗೆ ಕೊಡಿ ಅಂತ ನಾವು ಕೇಳೋ ಪ್ರವೃತ್ತಿ ಭಾರತೀಯ ಜನತಾ ಪಾರ್ಟಿ ಇಲ್ಲ.